ಸೀತಾ, ಸೀತಾ, ಯಾಕೆ ಬೇಜಾರಲ್ಲಿದ್ಯಾ? ಹಾಂ, ನಮ್ಮಮ್ಮ ಆ ಥರ ಮಾತಾಡಿದ್ರು ಅಂತ ನಮ್ಮ ಬೇಜಾರಾ? ಹಾಂ, ಯಾರಿಗೇ ಆಗಲಿ ಇರೋ ಒಬ್ಬ ಮಗನ ಮದುವೆ ಮಾಡೋಕ್ಕಾಗಲಿಲ್ಲ, ಹೇಳ್ದೆ ಕೇಳ್ದೆ ಮಗ ಮದುವೆ ಮಾಡ್ಕೊಂಡು ಬಂದಿದ್ದಾನೆ ಅಂತಂದರೆ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ ತಾನೆ? ಹಾಂ, ನಿಮ್ಮಪ್ಪ ಅಮ್ಮ ಅನ್ಗಾದ್ರೂ ಬೇಜಾರಾಗೋದು ತಾನೆ? ಹಾಂ, ಅದನ್ನೇ ಮನಸ್ನಾಗ ಇಟ್ಕೊಂಡು ಕೊರಗಬೇಡ, ಎಲ್ಲ ಒಳ್ಳೇದಾಗುತ್ತೆ. ನಮ್ಮಮ್ಮನೂ ತುಂಬ ಒಳ್ಳೆಯವರೇನೆ, ಆದರೆ ಏನು ಮಾಡೋದು, ಯಾರೋ ಏನೋ ಹೇಳಿ ತಲೆ ಕೆಡಿಸಿ ನಮ್ಮ ಮದುವೆ ವಿಘ್ನ ಬರಂಗಾಯ್ತು ನಮ್ಮ ಮದುವೆಗೆ. ಆದ್ರೂ ನಾವಿಬ್ಬರು ಹೆಂಗೋ ಮದುವೆ ಆದ್ವಿ. ಈಗ ನಮ್ಮಪ್ಪನೇ ಕ್ಷಮಿಸಿ ನಮ್ಮನ್ನು ಒಳಗೆ ಕರ್ಕೊಂಡು ತಾನೆ. ಹಾಂ, ಇಲ್ಲೇ ಅರ್ಥ ಮಾಡ್ಕೋ, ದೇವರು ನಮ್ಮ ಕಡೆ ಇದ್ದಾನೆ ಅಂತನ. ನಮ್ಮಮ್ಮನೂ ಒಳ್ಳೆಯವರೇನೆ, ಸ್ವಲ್ಪ ದಿನ ನೀನು ಒಳ್ಳೆ ಸೊಸೆ ಅಂತನ ತೋರ್ಸು ನಮ್ಮಮ್ಮನಿಗೆ, ಅವಾಗ ನಮ್ಮಮ್ಮನೇ ಒಪ್ಕೊಂತಾರೆ. ಹ್ಞೂ, ಸ್ವಲ್ಪ ದಿನ ಆಮೇಲೆ ನಿನ್ನ ಮಗಳ ಥರ ನೋಡ್ಕೊಂತಾರೆ. ಏನು ಯೋಚನೆ ಮಾಡಬೇಡ, ಧೈರ್ಯವಾಗಿರು. ಹ್ಞೂ, ನಾನಿದ್ದೀನಿ ನಿನ್ನ ಜೊತೆ, ನಿನ್ಗೇನೇ ಹೇಳ್ಕೋಬೇಕು ಅಂದ್ರೂ ನನ್ನ ಕೇಳು, ನನ್ನ ಹತ್ರ ಹೇಳ್ಕೊ ಏನಾನ ಕಷ್ಟ ಆದರೆ. ಹಾಂ,
ಅದಕ್ಕಲ್ಲ ರೀ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಯಾರಾದ್ರೂ ನನ್ನ ಜೊತೆಗೆ ಬಂದಿದ್ರೆ ಚೆನ್ನಾಗಿರೋದು, ಆದ್ರೆ ಅವರು ಬರಲೇ ಇಲ್ಲ. ನೀವು ಹೋಗು, ಇನ್ನೊಂದ್ ದಿವಸ ಬಂದು ನೋಡ್ತೀನಿ ಅಂತ ಹೇಳ್ದ ನಮ್ಮ ಅಣ್ಣ. ಹ್ಮ್ ನಮ್ಮ ಅಣ್ಣ ನೀನು ಹೋಗು, ಇವತ್ತು ನಾಳೆ ಬರ್ತೀನಿ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಅದಕ್ಕೇನೆ. ಹ್ಮ್ ಯಾವಾಗ ಬರ್ತಾರೋ? ನಾನು ನಮ್ಮ ಅಣ್ಣ ಅತ್ತಿಗೆ ನಾನು ನೋಡ್ಬೇಕು ಅನ್ನಿಸ್ತೈತೆ, ನಮ್ಮ ಅಮ್ಮನ್ ನೋಡ್ಬೇಕು ಅನ್ನಿಸ್ತೈತೆ. ಹ್ಮ್ ಮದ್ವೆ ಆದ್ಮೇಲೆ ನಮ್ಮ ಅಮ್ಮನ್ ನೋಡೇ ಇಲ್ಲ, ನಮ್ಮ ಅಮ್ಮ ಮದ್ವೆಗೂ ಬರ್ಲಿಲ್ಲ, ಅದಕ್ಕೆ ಬೇಜಾರಾಗ್ತಿದೆ.
ಓ ಅದಕ್ಕ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಅವ್ರು ಬಂದರೆ ಸುಮ್ಮನೆ ಇಲ್ಲಿ ಅವರು ಬೈಸ್ಕೋಬೇಕಾಗುತ್ತೆ ಅಂತನ ಲಕ್ಷ್ಮ ಕೈನೇ ಬೇಡ ಅಂತಂತು ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬ ಅಂತ ಹೇಳಿ ಹೇಳಿ ಕಳ್ಸೈತೆ. ಇವತ್ತು ನಿಮ್ಮ ಅಮ್ಮನೂ ಬರ್ತಾರೆ, ನಿಮ್ಮಮ್ಮ ನಿಮ್ಮ ಅತ್ತಿಗೆ ಆಮೇಲೆ ನಿಮ್ಮ ಅಣ್ಣನ ಮಗ ಎಲ್ಲರೂ ಬರ್ತಾರೆ. ಬೇಜಾರು ಮಾಡ್ಕೋಬೇಡ, ಸುಮ್ಮನೆ ಇರು. ಹ್ಞೂ,
ಏನೋ ನನ್ ಬಿಟ್ಟು ಹೋಗಕ್ಕಾದ್ರೂ ಬಂದಿದ್ರೆ ಚೆನ್ನಾಗಿರೋದು, ನನಗೆ ಅದೇ ಬೇಜಾರು. ಹ್ಮ್ ಇನ್ನೇನ್ ಮಾಡೋದು, ಅಲ್ಲಿ ಹೋಗಿ ನಾಳೆ ಬರ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಅತ್ತ ಅಲ್ಲಿ ಅವ್ರ ಮನ್ಸಿಗೆ ಬೇಜಾರಾಗೋದು ಬೇಡ ಅಂತ ಹೂ ಅಂದೆ. ಇಲ್ಲಿಗೆ ಬಂದಾಗ ನನಗೆ ಯಾಕೋ ಅವ್ರದೇ ನೆನಪು, ನಮ್ಮ ಮುಂದೆ ನೆನಪು.
ಹೋಗ್ಲಿ ಬಿಡು. ನಮ್ಮಮ್ಮ ಎಲ್ಗೋಯ್ತು ಇವಾಗ?
ಬೆಳಗ್ಗೆ ಕಾಪಿ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟೆ. ಬೇಡ, ನಾನು ಕಾಪಿ ಕುಡಿಯಲ್ಲ, ನಾನೆಲ್ಲ ಕಾಸ್ಕೊಂಡು ಕುಡಿತೀನಿ, ನೀನು ಕೊಟ್ಟಿರೋ ಕಾಫಿ ಯಾವಳಿಗೆ ಬೇಕು ಅಂತನ ಮುಖ ತಿರುಗಿಸ್ಕೊಂಡು ಅವರೇ ಕಾಪಿ ಕಾಸ್ಕೊಂಡು ಕುಡ್ದು ಹೋದ್ರು. ಮಾವನಿಗೆ ಕೊಟ್ಟೆ, ಅವರು ಕುಡ್ದು ಚೆನ್ನಾಗಿದೆ ಅಂತ ಹೇಳಿದ್ರು. ಹ್ಮ್
ಹೌದಾ, ಹೋಗ್ಲಿ ಬಿಡು. ಈಗ ಹೊಸ ಹೊಸ್ತಲ್ವಾ, ಈಗ ಸ್ವಲ್ಪ ಹಂಗೇನೆ ನಮ್ಮಮ್ಮ. ನೀನೇನು ಬೇಜಾರು ಮಾಡ್ಕೋಬೇಡ, ನೀನು ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗು. ಹ್ಞೂ, ನಿನ್ನ ಕೆಲಸ ನೀನು ಚೆನ್ನಾಗಿ ಮಾಡ್ಕೊಂಡು ಸಂಸಾರ ನಿಭಾಯಿಸ್ಕೊಂಡು ಹೋಗೋದು. ನಮ್ಮಮ್ಮ ಏನಾದರೂ ಇಷ್ಟಪಟ್ಟರೆ ಆವತ್ತಿಗೆ ನಿಂದು ಎಲ್ಲನ ಕಳೆದೋಗ್ಬಿಡುತ್ತೆ, ಎಲ್ಲ ಮರೆತು ಚೆನ್ನಾಗಿರ್ತಾರೆ ನಿನ್ನ ಜೊತೆ. ಹಾಂ, ಏನು ಬೇಜಾರು ಮಾಡ್ಕೋಬೇಡ ಹಂಗ.
ಆಯ್ತು ಬಿಡಿ, ಪರವಾಗಿಲ್ಲ, ನನಗೂ ಅರ್ಥ ಆಗುತ್ತೆ. ಹ್ಮ್ ನಾನು ಬಡತನದಲ್ಲೇ ಬೆಳೆದು ಬಂದವಳು, ಆದ್ರೆ ಏನ್ ಮಾಡೋದು, ಅದು ಯಾವ್ದೋ ಕಾಯಿಲೆ ಅನ್ನೋದು ಬಂದು ನಮ್ಮ ಜೀವನ ನನ್ನ ಜೀವನನೇ ನರಕ ಮಾಡ್ಬಿಡ್ತು. ಹ್ಮ್ ಅವತ್ತು ನಿಮ್ಮಮ್ಮ ಕಾಯಿಲೆ ಬರೋ ಹುಡುಗಿ ಮದ್ವೆ ಮಾಡ್ಕೊಂಬಲ್ಲ ಅಂತ ಹೇಳಿ ಮದ್ವೆ ನಿಲ್ಲಿಸಿದಾಗ ನನಗಂತೂ ಎಷ್ಟು ಅಳು ಬಂದಿತ್ತು ಗೊತ್ತಾ? ನಮ್ಮ ರೂಮ್ ಒಳಗೆ ಹೋಗಿ ಒಬ್ಳೇ ಅಳ್ತಾ ಕೂತಿದ್ದೆ, ರಾತ್ರಿ ಎಲ್ಲ ನಿದ್ದೆ ಮಾಡಿರ್ಲಿಲ್ಲ, ಸತ್ತೋಗ್ಬಿಡೋಣ ಅನ್ನಿಸ್ತಿತ್ತು ನನಗೆ. ಹ್ಮ್ ಆದ್ರೆ ಏನ್ ಮಾಡೋದು, ನಮ್ಮಮ್ಮ ನಮ್ಮ ಅಣ್ಣ ನನ್ನ ಮೇಲೆ ತುಂಬಾ ಆಸೆ ಇಟ್ಕೊಂಡಿದ್ದಾರೆ ಅಂತನ ನಾನೇ ನನ್ನ ದುಃಖನೆಲ್ಲನ ಒಳಗೆ ಅಮ್ಕೊಂಡು ಸುಮ್ಮನಾಗ್ಬಿಟ್ಟೆ. ಹ್ಮ್
ಅಯ್ಯೋ ಸೀತಾ, ಹಾ ಅಂಥ ಕೆಲಸ ಎಲ್ಲ ಮಾಡ್ಕೊಂಬಕ್ ಹೋಗ್ಬಾರ್ದು. ಸಾಯೋ ಅಂಥದ್ದು ಏನಾಗೈತೆ ಹೇಳು? ಹಾಂ, ನಾನಿಲ್ಲ ಅಂದ್ರೆ ಇನ್ನೊಬ್ರು ಯಾರಾದ್ರೂ ಮದುವೆ ಆಗ್ತಾ ಇದ್ರು. ಹಾಂ, ಆದರೆ ಹಾ ಬ್ರಹ್ಮ ನಾವು ನಮ್ಮಿಬ್ರು ಜೋಡಿನ ಮುಂಚೆ ನಿರ್ಧಾರ ಮಾಡಿಬಿಟ್ಟಿದ್ದ ಅನ್ಸುತ್ತೆ. ಅದಕ್ಕೆ ಯಾರು ಯಾರು ಏನೇ ತಡೆಯಕ್ಕೆ ಪ್ರಯತ್ನ ಪಟ್ರು ನಾವಿಬ್ರು ಒಂದಾಗದನ್ನ ತಪ್ಸಕ್ಕೆ ಯಾರಿಂದನೂ ಸಾಧ್ಯ ಆಗಲಿಲ್ಲ. ಹಾಂ ಹಾಂ, ಇಲ್ಲೇ ಅರ್ಥ ಮಾಡ್ಕೊ, ಎಲ್ಲ ನಾವು ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಹ್ಞೂ, ನಾವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೇನೆ. ಹಾಂ, ಆಮೇಲೆ ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ ಬಿಡು, ಅಳಬೇಡ ಈಗ.
ಇನ್ನು ಯಾವಾಗ ಬರ್ತಾರೆ ನಮ್ಮ ಅಮ್ಮಯ್ಯ, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ ಎಲ್ರೂನು?
ಅಯ್ಯೋ, ಇವತ್ತು ಬರ್ತಾರೆ. ಇನ್ನೇನು ಇವಾಗ ಬರುತ್ತಲ್ಲ ಹತ್ತು ಗಂಟೆ ಬಸ್ಸು, ಆ ಬಸ್ಸಿಗೆ ಬರ್ತಾರೆ. ಸುಮ್ಮನಿರು, ನೀನು ಯಾಕೆ ಅಳ್ತೀಯಾ? ನಿನ್ನ ನೋಡ್ಬೇಕು ಅಂತ ನಿಮ್ಮ ಅಮ್ಮಿಗೂ ಆಸೆ ಇರಲ್ವಾ? ಹಾಂ, ಬರ್ತಾರೆ, ಸುಮ್ಮನಿರು.
ಅತ್ತೆ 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 ಅತ್ತೆ, ನಾನ್ ಬಂದೆ ನಾನು. ಅಣ್ಣ, ಪುಟ್ಟ ಪುಟ್ಟ ಬಾರೋ. ಎಲ್ಲೋ ನಿಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ ಅಜ್ಜಿನೂ ಬರ್ಲಿಲ್ವೇನೋ? ಅಯ್ಯೋ, ಬರ್ತಾ ಇದಾರೆ ಅವರು, ಹೊರಗೆ ನಿಂತ್ಕೊಂಡಿದ್ದಾರೆ, ಬರ್ತಾರೆ. ಅಮ್ಮ ಅಪ್ಪ ಬಾರಮ್ಮ, ಅತ್ತೆ ಇಲ್ಲೇ ಐತೆ, ಬಾ ಬಾ ನೋಡ್ ಬಾ, ಇಲ್ಲಿ ಅತ್ತೆ ಸೀರೆ ಉಟ್ಕೊಂಡೈತೆ, ಹೆಂಗ್ ಕಾಣ್ತೈತೆ. ಕರ್ಣ, ನಿಮ್ಮನ್ನೆಲ್ಲ ಬಿಟ್ಟು ಹೆಂಗಿರೋದು ಪಾಪು? ನಿನ್ ಜೊತೆ ತರಲೆ ಮಾಡ್ಕೊಂಡು ಆಟ ಆಡ್ಕೊಂಡು ಹೆಂಗೋ ಇದ್ದೆ. ನನ್ಗಂತೂ ನಿನ್ನೆಯಿಂದ ನಿಮ್ದೇ ನೆನಪು.
ಅಮ್ಮಣಿ, ಸೀತಾ ಸೀತಾ, ಯಾಕಮ್ಮ ಅಳ್ತಾ ಇದೆಯಾ? ನಾವು ಅಲ್ಲಿಂದ ನೀನು ನೋಡ್ಕೊಂಡು ನೋಡ್ ಹೋಗೋಣ ಅಂತ ಬಂದಿದ್ದೀವಿ, ನೀನು ನೋಡಿದ್ರೆ ಅಳ್ತಾ ಇದೆಯಲ್ಲಮ್ಮ. ಅಳಬಾರ್ದು ಸುಮ್ಮನಿರು, ಅಳಬಾರ್ದು ಸುಮ್ಮನಿರಮ್ಮ. ಹ್ಞೂ, ಒಂದಲ್ಲ ಒಂದ್ ದಿವಸ ಎಲ್ಲರೂ ಹೆಣ್ಮಕ್ಳಾದರು ಗಂಡನ ಮನೆಗೆ ಹೋಗ್ಲೇಬೇಕು, ತವ್ರ ಮನೆಗೆ ಎಷ್ಟೇ ಚೆನ್ನಾಗಿದ್ರು ಬಿಟ್ಟು ಹೋಗ್ಲೇಬೇಕು. ಅಳ್ಬೇಡ ಸುಮ್ಮನಿರು. ಹಾಂ, ಎಲ್ಲರ ಹೆಣ್ಮಕ್ಳಿಗೂ ಇದೇ ನೋವು, ಹೊಸ್ತಾ ಮದ್ವೆ ಆದಾಗ ತವ್ರ ಮನೆದೇ ನೆನಪು. ಹಾಂ, ಅಳ್ಬಾರ್ದು ಸುಮ್ಮನಿರಮ್ಮ.
ಅಯ್ಯೋ ಅತ್ತೆ, ಯಾಕತ್ತೆ ಅಳ್ತಾ ಇದೀಯ? ನೀನು ಅಳಬೇಡ, ಸುಮ್ಮನೆ ಇರತ್ತೆ. ನೀನು ಅತ್ತೆ, ನಾನು ಅಳ್ತೀನಿ. ಅಳ್ಬೇಡ, ಸುಮ್ಮನೆ ಇರತ್ತೆ. ಯಾಕೆ ಅಳ್ತಾ ಇದೀಯ? ಅಜ್ಜಿ ಅಜ್ಜಿ ನೋಡಜ್ಜಿ, ಅತ್ತೆ ಅಳ್ತೈತೆ. ಯಾಕಜ್ಜಿ ಅತ್ತೆ ಅಳ್ತೈತೆ? ಅಯ್ಯೋ
ಅಮ್ಮಣಿ, ಸೀತಾ ಸೀತಾ, ಯಾಕೆ ಹೇಳ್ತಾ ಇದೀಯ? ಸುಮ್ಮನಿರಮ್ಮ, ಅಳಬಾರ್ದು ನೋಡು. ಅವನು ಅಳ್ತಾನೆ, ನೀನ್ ಹತ್ರ ಸುಮ್ಮನಿರಮ್ಮ, ಕಣ್ಣೀರು ಒರ್ಸ್ಕೆ. ಹಾಂ, ಒರ್ಸ್ಕೆಳಮ್ಮ, ಸಾಕು ಒರ್ಸ್ಕ.
ಅಯ್ಯೋ ನನ್ನ ಮಗನೇ, ನಾನು ಅಂದ್ರೆ ನಿನ್ಗೆ ಎಷ್ಟೊಂದು ಪ್ರೀತಿನೋ. ಇನ್ಮೇಲೆ ನಾನು ಅಲ್ಲಿರಲ್ಲ, ನಾನು ಬಿಟ್ಟು ಹೆಂಗಿರ್ತೀಯೋ? ಅಯ್ಯೋ, ನಾನು ನಿನ್ ಬಿಟ್ಟು ಹೆಂಗಿರ್ತೀನೋ ಏನೋ. ಅಯ್ಯೋ
ಸೀತಾ, ಬಿಡಮ್ಮ, ಅಳ್ಬೇಡ. ಏನು ಮಾಡೋಕ್ಕಾಗುತ್ತೆ? ಹಾಂ, ಅವನು ಸ್ವಲ್ಪ ದಿನ ಹಂಗೆ ನೆನೆಸ್ಕೊಂತಾನೆ, ಅತ್ತೆ ಅತ್ತೆ ಅಂತಾನ. ಆಮೇಲೆ ಹುಡುಗರ ಜೊತೆ ಆಟ ಆಡಕ್ಕೆ ಹೋದ್ರೆ ಮರ್ತು ಬಿಡ್ತಾನೆ. ನೀನು ಅದೇ ಥರನೇ ಇಲ್ಲೆಲ್ಲರ ಜೊತೆನೇ ಹೊಂದ್ಕೊಂಡು ಹಾಂ ತವ್ರ ಮನೆಯದ ಮರ್ತು ಬಿಡಬೇಕು, ಮರ್ಯಾದಕ್ಕೆ ಪ್ರಯತ್ನ ಮಾಡ್ಬೇಕಮ್ಮ. ಹಾಂ, ನೋಡು, ನಿನ್ನ ಫ್ರೆಂಡ್ ಸೂಜಿ ಈಗ ಎಷ್ಟು ಖುಷಿ ಖುಷಿಯಿಂದ ಇಲ್ಲಿ ಸಂಸಾರ ಮಾಡ್ಕೊಂಡು ಹಾಂ ಎಲ್ಲರನ್ನು ಮಾತಾಡ್ಸ್ಕೊಂಡು ಎಷ್ಟು ಚೆನ್ನಾಗಿದ್ದಾಳೆ. ನೀನು ಆ ಥರ ಹೊಂದ್ಕೋಬೇಕು, ಈ ಊರಿನ ಜನಗಳನ್ನೆಲ್ಲರನ್ನೂ ಮಾತಾಡ್ಸ್ಕೊಂಡು ಪರಿಚಯ ಮಾಡ್ಕೊಂಡು. ಹಾಂ, ಅದನ್ನೇ ನೆನೆಸ್ಕೊಂಡು ಕೊರಗಬಾರ್ದು, ಸುಮ್ಮನಿರು.
ಅಯ್ಯೋ ನನ್ನ ಬಂಗಾರಿ, ಹಾ ಇಷ್ಟು ದಿನ ಅಲ್ಲಿದ್ದಲ್ಲ, ಅದಕ್ಕೆ ಎಲ್ಲರಿಗೂ ಹಂಗನ್ಸುತ್ತೆ. ಹಾ ನಾನು ಬಂದಿದ್ದೀನಲ್ಲ ನೋಡಕ್ಕೆ, ನಿನ್ನ ಮದ್ವೆಗೆ ಬರೋಕ್ಕಾಗಲಿಲ್ಲ, ಏನು ಮಾಡೋದು, ನನಗೆ ವಯಸ್ಸಾತು, ಗಾಡಿ ಕುಕ್ಕೊಂಡು ಬರೋಕ್ಕಾಗಲ್ಲ ಅಂತನ ಹಾಂ ಬರಲಿಲ್ಲ. ಅದಕ್ಕೆ ಇವತ್ತೇ ಹೋಗ ನಡಿಯಪ್ಪ, ನೋಡ್ಕೊಂಬರಣ ನನ್ನ ಮಗಳು ಹೆಂಗಿದ್ದಾಳೆ ಅಂತನ ನಿಮ್ಮ ಅಣ್ಣ ಏನು ಅದಕ್ಕೇನು ಕರ್ಕೊಂಡು ಬಂದ್ಬಿಟ್ಟೆ. ಹಾಂ ಹೆಂಗೋ ಸದ್ಯ ಯಾವ ಅಡೆ ತಡೆ ಇಲ್ದಂಗೆ ನಿನ್ನ ಮದುವೆ ಆತಲ್ಲ. ಹಾಂ ಮನೆಗೆ ಬಿಟ್ಕೊಂಡ್ರ ನಿಮ್ಮ ಅತ್ತೆ ಮಾವ? ಹಾಂ ಏನು ಅಂಬ್ಲಿಲ್ವಾ ನಿಮ್ಮ ಅತ್ತೆ?
ಅಯ್ಯೋ ನೆನ್ನೆ ಅಂತೂ ಒಂಥರ ಇದಾದಂಗೆ ಆಯ್ತು ಕಣಮ್ಮ. ಬಂದಾಗ ನಮ್ಮ ಅತ್ತೆ ಅಂತೂ ಬಾಯಿ ಬಂದಂಗೆ ಬೈದ್ಬಿಡ್ತು, ಹಂಗೆ ಹಿಂಗೆ ಅಂತಾನ. ನನಗಂತೂ ಸಖತ್ ಬೇಜಾರಾಯ್ತು, ಯಾಕಾದ್ರೂ ಮದ್ವೆ ಆದ್ನೋ ಅನ್ನಿಸ್ತಿತ್ತು. ಅದೇ ಸಮಯಕ್ಕೆ ನಮ್ಮ ಮಾವ ಬಂದು ಹೆಂಗೋ ಮನೆಗೆ ಸೇರಿಸ್ತು. ಇಲ್ದಿದ್ರೆ ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ.
ಸೀತಾ, ನೀನು ಅದನ್ನೇ ನೆನೆಸ್ಕೊಂಡು ಹತ್ರೆ ನಿಮ್ಮ ಅಮ್ಮಗೂ ಅಳು ಬರಲ್ವಾ? ಸುಮ್ಮನಿರು, ಅಳಬಾರ್ದು. ಹಾಂ, ನೀನು ಆಗಿದ್ದೆಲ್ಲ ಒಳ್ಳೇದೇ ಅನ್ಕೋ, ಒಳ್ಳೇದಕ್ಕೆ ಆಗಿದ್ದದು ಅನ್ಕೊಂಡು ಸುಮ್ಮನಾಗಬೇಕು. ಹಾಂ ಅಲ್ವಾ ಮಾವ? ನೀವಾದ್ರೂ ಹೇಳ್ರಿ ನಿಮ್ಮ ತಂಗಿಗೆ. ಹೋಗ್ಲಿ ಬಿಡಪ್ಪ ರಾಗು, ಏನು ಮಾಡೋದು? ಹಾಂ, ಅವ್ರಿಗೆ ತವ್ರ ಮನೆಗಿದ್ದು ಇಷ್ಟು ದಿನನ ಇದ್ಕಿದ್ದಂಗೆ ಇಲ್ಲಿ ಬರಬೇಕು, ಇಲ್ಲಿ ಬೇರೆನೆ ನಿಮ್ಮ ಅಮ್ಮಯ್ಯ ಬೇರೆ ಗಲಾಟೆ ಮಾಡೈತೆ, ಅದಕ್ಕೂ ಅದಕ್ಕೂ ಅವಳಿಗೆ ಮನ್ಸಿಗೆ ತುಂಬ ಬೇಜಾರಾಗೈತೆ, ಅಳ್ತಾ ಇದ್ದಾಳೆ. ಹತ್ತು ಸಾ ಅವಳಿಗೆ ದುಃಖ ಕಮ್ಮಿ ಆದಾಗ ಸುಮ್ಮನಾಗ್ತಾಳೆ ಬಿಡು. ಹಾಂ, ಹೆಣ್ಮಕ್ಳು ಹತ್ತು ಸಮಾಧಾನ ಮಾಡ್ಕೊಂತಾರೆ ಅವ್ರಿಗೆ ಅವರೇನೆ. ಹಾಂ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಮ್ಮ ಸೀತಾ ಸ್ವಲ್ಪ ದಿನ ಆಮೇಲೆ ಎಲ್ಲರಿಗೂ ಹೊಂದ್ಕೊಂಡು ಹೋಗ್ತಾಳೆ. ಹಾಂ.
ಎಲ್ಲಪ್ಪ ರಾಘು, ನಿಮ್ಮಮ್ಮಯ್ಯ ನಿಮ್ಮಪ್ಪಯ್ಯ ಇಲ್ವೇ?
ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ನಮ್ಮಪ್ಪ ಎಲ್ಲ ಹೊಲ್ದಕ್ಕೆ ಹೋಗೈತೆ, ನಮ್ಮಮ್ಮ ಇಲ್ಲೇ ಎಲ್ಲೋ ಹೊರಗಡೆ ಎಲ್ಲ ಹೋಗಿರ್ಬೇಕೇನೋ, ಬರ್ತಾರೆ. ಹಾಂ, ಬರೀ ಕುತ್ಕೋ ಬರ್ರಿ. ಅಕ್ಕ ಬಾರಕ್ಕ ಕುತ್ಕೋ ಬಾ. ಆಗೋ ನಮ್ಮ ಅಪ್ಪಯ್ಯ ಬಂತು. ಅಪ್ಪ, ಸೀತಾರಮ್ಮ ಬಂದಿದ್ದಾರೆ, ಬಾರಪ್ಪ ಮಾತಾಡ್ಸ್ಬಾ. ನೀವೇನಾ ನನ್ನ ಸೊಸೆ ಅಮ್ಮಯ್ಯ? ಚೆನ್ನಾಗಿದ್ದೀರೇನಕ್ಕ? ಹಾಂ.
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀವಿ. ನೀನು ಚೆನ್ನಾಗಿದ್ದೀಯಾ? ಹಾಂ, ಏನು ಬೆಳೆ ಬೆಳಿತೀರಾ, ಏನು ಕೆಲಸ ಮಾಡ್ತೀರಾ? ಹಾಂ.
ಏನೂ ಇಲ್ಲ, ನಮ್ದೊಂದಿಷ್ಟು ಜಮೀನು ಐತೆ, ನಂದು ಒಂದೇ ಒಂದು ಎಮ್ಮೆ ಐತೆ, ಹಾಲು ಕರಿಯುತ್ತೆ, ಅದು ನಾವು ಹೊಡ್ಕೊಂಡು ಹೋಗಿ ಮೇಸ್ಕೊ ಬರ್ತೀನಿ ಅಷ್ಟೇನೆ. ಹಾಂ, ನನ್ನ ಹೆಂಡತಿ ಕೂಲಿ ಹೋಗ್ತಾಳೆ. ಹಾಂ, ನನ್ನ ಮಗ ಇಲ್ಲೇ ಟೌನ್ನಾಗೆ ಯಾತ ಕೆಲ್ಸಕ್ಕೆ ಹೋಗ್ತಾನೆ, ಯಾತ ನನಗೆ ಸರಿಯಾಗಿ ಗೊತ್ತಿಲ್ಲ. ಹಾಂ.
ಹೌದಾ, ಹೆಂಗೋ ಬಿಡಪ್ಪ. ಹಾಂ, ಒಳ್ಳೇದಾಗ್ಲಪ್ಪ. ಹಾಂ, ನೀವು ನನ್ನ ಮಗಳನ್ನ ಮದುವೆ ಮಾಡ್ಕೊಂಬಂದು ನಮಗೆ ತುಂಬ ಉಪಕಾರ ಮಾಡಿದಿರ. ನಿಮ್ಗೆ ಎಷ್ಟು ಋಣಿಯಾಗಿದ್ರೂ ಸಾಲಲ್ಲ. ಹಾಂ, ನನ್ನ ಮಗಳು ನಾ ಚೆನ್ನಾಗಿ ನೋಡ್ಕೊಳ್ರಿ. ನನ್ನ ಮಗಳಿಗೆ ಏನು ಗೊತ್ತಾಗಲ್ಲ, ಚಿಕ್ಕವಳು ಅವಳಿಂದನ. ಹಾಂ.
ಅಯ್ಯೋ, ನಾವಿದೀವಲ್ಲ, ನನ್ನ ಮಗ ಚೆನ್ನಾಗಿ ನೋಡ್ಕೊಂತಾನೆ ಬಿಡಕ್ಕ, ಅಳ್ಬೇಡ, ಏನೂ ಆಗಲ್ಲ, ಎಲ್ಲ ದೇವರಿದ್ದಾನೆ ನೋಡ್ಕೊಂತಾನೆ. ಹಾಂ, ನೀವು ಊಟ ಗೀಟ ಮಾಡಿರೋ ಇಲ್ವೋ? ಊಟ ಮಾಡ್ರಿ. ಸೀತಾ ಸೀತಾ ಹೋಗು, ನಿಮ್ಮ ಅಮ್ಮಯ್ಯ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ದಾರೆ, ಹೋಗಿ ಕಾಪಿನಾದ್ರೂ ಕಾಸ್ಕೊಂಬ ಹೋಗು. ಆಮೇಲೆ ಏನಾದ್ರೂ ಅಡುಗೆ ಮಾಡಿವಂತೆ ಒಬ್ಬಟ್ಟು ಗಿಬ್ಬಟ್ಟು ಮಾಡಿ ಊಟಕ್ಕೆ ಹಾಕನ. ಹೋಗಿ ಇವಾಗ ಕಾಪಿ ಕಾಸ್ಕೊಂಬ ಹೋಗು.
ಆಯ್ತು ಅಮ್ಮ, ಅಣ್ಣ ಅತ್ತಿಗೆ ಕುತ್ಕೊಳ್ರಿ, ಕಾಪಿ ಕಾಸ್ಕೊ ಬರ್ತೀನಿ. ಹಾ ಕಣ್ಣ ಕುತ್ಕೊಳ್ಳ.
ಅಳ್ಬೇಡಮ್ಮ, ಹೋಗು ಕಾಸ್ಕೊಂಬರೋಗಿಲ್ಲ ಕುಕ್ಕೊಂಡಿರ್ತೀವಿ. ಏನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ಧೈರ್ಯವಾಗಿರು.
ಅತ್ತೆ, ಆ, ಆ, ಮಾವ ಕೂತ್ಕೊಳ್ರಿ. ಆ, ಅಕ್ಕ, ಆ, ಕೂತ್ಕೊಳಕ್ಕ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.